ನಮಸ್ತೆ ವೀಕ್ಷಕರೇ, nithya dhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಮಹಾಭಾರತದ ಪುಟಗಳನ್ನು ತಿರುವಿ ಹಾಕಿದಾಗ ನಮಗೆ ಕಾಣುವ ಅಸಂಖ್ಯಾತ ಪಾತ್ರಗಳಲ್ಲಿ ನಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದೇ ಉಳಿಯುವ ಗೌರವ ಮತ್ತು ಅನುಕಂಪವನ್ನ ಏಕಕಾಲದಲ್ಲಿಯೇ ಮೂಡಿಸುವ ಪಾತ್ರವೊಂದಿದೆ. ತನ್ನ ಸ್ವಾಮಿನಿಷ್ಠೆ, ಪರಾಕ್ರಮ ಮತ್ತು ಎಲ್ಲದಕ್ಕಿಂತ ಮಿಗಿಲಾಗಿ ತನ್ನ ದಾನದ ಗುಣದಿಂದ ಜಗತ್ತೇ ಬೆರಗಾಗುವಂತೆ ಮಾಡಿದ ಆ ಮಹಾನ್ ವ್ಯಕ್ತಿತ್ವವೇ ದಾನವೀರ ಶೂರಕರ್ಣ. ವೀಕ್ಷಕರೇ, ತನ್ನ ಪ್ರಾಣರಕ್ಷಕ ಕವಚಕುಂಡಲವನ್ನು ಕೂಡ ದಾನ ಮಾಡಿದ ಆ ಮಹಾಪುರುಷನಿಗೆ ಮುಡಿಪಾದ ದೇವಾಲಯವೊಂದು ಈ ಭೂಮಿಯ ಮೇಲೆ ಇದೆ ಎಂದರೆ ನೀವು ನಂಬುತ್ತೀರಾ? ಹೌದು ವೀಕ್ಷಕರೇ, ಹಿಮಾಲಯದ ಮಡಿಲಲ್ಲಿ ಪ್ರಕೃತಿಯೇ ಮೈದುಂಬಿ ನಿಂತಿರುವ ಒಂದು ಪವಿತ್ರ ಕ್ಷೇತ್ರದಲ್ಲಿ ಕರ್ಣನಿಗಾಗಿ ಒಂದು ದೇವಾಲಯವಿದೆ. ಇಂದು ನಾವು ಆ ಅಪರೂಪದ ಕ್ಷೇತ್ರದ ಬಗ್ಗೆ ನಿಮಗೆ ವಿಶೇಷವಾದಂತಹ ಮಾಹಿತಿಯನ್ನ ನೀಡಲಿದ್ದೇವೆ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ಅದಕ್ಕೂ ಮೊದಲು ಇದುವರೆಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ವೀಕ್ಷಕರೇ, ನಮ್ಮ ದೇಶದಲ್ಲಿ ಅಭಿಮಾನಿಗಳು ತಮ್ಮ ನೆಚ್ಚಿನ ಸಿನಿಮಾ ತಾರೆಯರಾದ ಅಮಿತಾಬ್ ಬಚ್ಚನ್, ರಜನಿಕಾಂತ್, ಖುಷ್ಬು ಅವರಿಗಾಗಿ ದೇವಾಲಯಗಳನ್ನ ಕಟ್ಟಿಸಿರುವುದನ್ನ ನೋಡಿದ್ದೇವೆ. ಆದರೆ ಸಾವಿರಾರು ವರ್ಷಗಳ ಹಿಂದೆ ಬದುಕಿ ತನ್ನ ಆದರ್ಶಗಳಿಂದ ಇಂದಿಗೂ ಕೂಡ ಜನರ ಮನಸ್ಸಿನಲ್ಲಿ ಇರುವಂತಹ ಕರ್ಣನ ಕಥೆಯೇ ಬೇರೆ. ವೀಕ್ಷಕರೇ, ಸೂರ್ಯಪುತ್ರನಾದ ಕರ್ಣ ಹುಟ್ಟಿನಿಂದಲೇ ರಕ್ಷಾ ಕವಚ ಮತ್ತು ಕಿವಿಯೋಲೆಗಳನ್ನ ಪಡೆದಿದ್ದ. ತನ್ನ ಜೀವಕ್ಕೆ ಕುತ್ತು ಬರುತ್ತದೆ ಎಂದು ಗೊತ್ತಿದ್ದರೂ ಸಹ ಇಂದ್ರ ಬ್ರಾಹ್ಮಣನ ವೇಷದಲ್ಲಿ ಬಂದು ಕೇಳಿದಾಗ ಒಂದು ಕ್ಷಣವೂ ಕೂಡ ಯೋಚಿಸದೆ ದಾನ ಮಾಡುತ್ತಾನೆ. ಅಷ್ಟೇ ಅಲ್ಲ, ತನ್ನ ಚಿನ್ನದ ಹಲ್ಲುಗಳನ್ನು ಸಹ ದಾನ ಮಾಡಿದ್ದಾನೆ ಎಂದು ಕೂಡ ಹೇಳಲಾಗುತ್ತದೆ. ಇಂತಹ ತ್ಯಾಗಮಯಗೆ ಒಂದು ದೇವಾಲಯ ಬೇಡವೇ? ಬೇಕೇ ಬೇಕು. ಅಂತಹ ಒಂದು ವಿಶೇಷವಾದ ದೇವಾಲಯದ ಬಗ್ಗೆ ನಾವು ಈಗ ನೋಡೋಣ. ಕರ್ಣನ ಆ ದೇವಾಲಯ ಎಲ್ಲಿದೆ, ಅದು ಯಾವ ರಾಜ್ಯದಲ್ಲಿದೆ ಹಾಗೂ ಯಾವ ಪ್ರದೇಶದಲ್ಲಿ ಇದೆ ಅನ್ನೋದನ್ನ ನೋಡೋಣ. ವೀಕ್ಷಕರೇ, ಕರ್ಣನಿಗೆ ಮುಡಿಪಾದ ಈ ಏಕೈಕ ದೇವಾಲಯವಿರುವುದು ದೇವಭೂಮಿ ಎಂದೇ ಖ್ಯಾತವಾದ ಉತ್ತರಾಖಂಡ ರಾಜ್ಯದ ಚಮೋಲಿ ಜಿಲ್ಲೆಯಲ್ಲಿ. ಅಲಕಾನಂದ ಮತ್ತು ಪಿಂಡರ ನದಿಗಳು ಒಂದಾಗುವ ಪಂಚಪ್ರಯಾಗಗಳಲ್ಲಿ ಒಂದಾದ ಕರ್ಣಪ್ರಯಾಗ್ ಎಂಬ ದಿವ್ಯ ಸಂಗಮ ಕ್ಷೇತ್ರದಲ್ಲಿ ಈ ದೇವಾಲಯವಿದೆ. ವೀಕ್ಷಕರೇ, ಈ ಪಟ್ಟಣಕ್ಕೆ ಕರ್ಣನ ಹೆಸರನ್ನೇ ಇಡಲಾಗಿದೆ ಎನ್ನುವುದು ಬಹಳ ವಿಶೇಷವಾಗಿರುವಂತಹದ್ದು. ಉತ್ತರಾಖಂಡದಲ್ಲಿ ಅಲಕಾನಂದ ನದಿಯು ಇತರೆ ನದಿಗಳೊಂದಿಗೆ ಸೇರುವ ಐದು ಪವಿತ್ರ ಸಂಗಮಗಳಿವೆ. ಅವನ್ನ ಪಂಚಪ್ರಯಾಗ್ ಎಂದು ಕರೆಯುತ್ತಾರೆ. ವಿಷ್ಣುಪ್ರಯಾಗ್, ನಂದಪ್ರಯಾಗ್, ಕರ್ಣಪ್ರಯಾಗ್, ರುದ್ರಪ್ರಯಾಗ್ ಮತ್ತು ದೇವಪ್ರಯಾಗ್. ಇವುಗಳಲ್ಲಿ ಒಂದಾದ ಕರ್ಣಪ್ರಯಾಗದಲ್ಲಿಯೇ ಈ ದೇವಾಲಯ ಇರುವಂತಹದ್ದು. ಈ ಸಂಗಮದಲ್ಲಿ ಸ್ನಾನ ಮಾಡಿದರೆ ಪಾಪಗಳು ಪರಿಹಾರವಾಗುತ್ತದೆ ಎಂಬುದು ಭಕ್ತರ ಆಳವಾದಂತಹ ನಂಬಿಕೆ ಆಗಿದೆ.
ವೀಕ್ಷಕರೇ, ಈ ಒಂದು ಸ್ಥಳಕ್ಕೂ ಹಾಗೂ ಕರ್ಣನಿಗೂ ಅವಿನಾಭಾವ ಸಂಬಂಧ ಇರುವಂಥದ್ದು. ಮಹಾಭಾರತ ಯುದ್ಧಕ್ಕೂ ಮುನ್ನ ಕರ್ಣನು ತನ್ನ ತಂದೆಯಾದ ಸೂರ್ಯದೇವನ ಕುರಿತು ಇದೇ ಸ್ಥಳದಲ್ಲಿ ಕಠಿಣವಾದಂತಹ ತಪಸ್ಸನ್ನ ಮಾಡುತ್ತಾನೆ. ಆಗ ಸೂರ್ಯದೇವ ಪ್ರತ್ಯಕ್ಷನಾಗಿ ಅವನಿಗೆ ದಿವ್ಯಾಸ್ತ್ರಗಳನ್ನ ಅನುಗ್ರಹಿಸುತ್ತಾನೆ ಎಂದು ಪುರಾಣಗಳಲ್ಲಿ ಹಾಗೂ ಮಹಾಭಾರತದಲ್ಲಿ ಉಲ್ಲೇಖ ಇರುವಂಥದ್ದು. ವೀಕ್ಷಕರೇ, ಕರ್ಣನಿಗೂ ಹಾಗೂ ಈ ಒಂದು ಸ್ಥಳಕ್ಕೂ ಇರುವಂತಹ ಇನ್ನೊಂದು ಸಂಬಂಧವಾದರೂ ಏನು ಅಂತ ನೋಡೋದಾದ್ರೆ, ಅದೇ ಕರ್ಣನ ಅಂತ್ಯಕ್ರಿಯೆ ನಡೆದಿದ್ದು ಇದೇ ಸ್ಥಳದಲ್ಲಿ. ಹೌದು ವೀಕ್ಷಕರೇ. ವೀಕ್ಷಕರೇ, ಕುರುಕ್ಷೇತ್ರ ಯುದ್ಧದಲ್ಲಿ ವೀರ ಮರಣವನ್ನಪ್ಪಿದ ನಂತರ ಸ್ವತಃ ಶ್ರೀಕೃಷ್ಣನೇ ಕರ್ಣನ ಪಾರ್ಥಿವ ಶರೀರವನ್ನ ಇಲ್ಲಿಗೆ ತಂದು ಕರ್ಣಶಿಲಾ ಎಂಬ ಬಂಡೆಯ ಮೇಲೆ ಇಟ್ಟು ಅಂತ್ಯಕ್ರಿಯೆಗಳನ್ನ ನೆರವೇರಿಸಿದನು ಎಂಬ ಬಲವಾದ ನಂಬಿಕೆ ಇರುವಂಥದ್ದು. ಕರ್ಣನ ಶ್ರೇಷ್ಠತೆಗೆ ಶ್ರೀಕೃಷ್ಣನೇ ನೀಡಿದ ಗೌರವ ಇದಾಗಿತ್ತು. ಆ ಕರ್ಣಶಿಲೆ ಇಂದಿಗೂ ಕೂಡ ಇಲ್ಲಿ ಇರುವಂಥದ್ದು. ವೀಕ್ಷಕರೇ, ಈ ಸುಂದರವಾದಂತಹ ದೇವಾಲಯವನ್ನ ಸಾಂಪ್ರದಾಯಿಕ ಪಹರಿ ಅಂದರೆ ಹಿಮಾಲಯದ ಪರ್ವತದ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಕಲ್ಲಿನಿಂದ ನಿರ್ಮಿತವಾದ ಈ ದೇವಾಲಯವು ಸುತ್ತಲಿನ ಹಿಮಚಾದ್ಯ ಪರ್ವತಗಳು, ಹಸಿರು ಕಣಿವೆ ಮತ್ತು ನದಿಗಳ ಕಲರವದ ನಡುವೆ ದೈವಿಕ ಅನುಭೂತಿಯನ್ನ ನೀಡುತ್ತಿದೆ. ವೀಕ್ಷಕರೇ, ಸಾಮಾಜಿಕ ಜಾಲತಾಣಗಳಲ್ಲಿ ವಿಶೇಷವಾಗಿ ಇನ್ಸ್ಟಾಗ್ರಾಂನಲ್ಲಿ ಪ್ರಯಾಣಿಕರು ಹಂಚಿಕೊಳ್ಳುವ ಫೋಟೋಗಳಲ್ಲಿ ಈ ದೇವಾಲಯದ ಮತ್ತು ಸಂಗಮ ಕ್ಷೇತ್ರದ ಸೌಂದರ್ಯ ಎದ್ದು ಕಾಣುತ್ತದೆ. ವೀಕ್ಷಕರೇ, ನೀವು ಕರ್ಣನ ದೇವಾಲಯಕ್ಕೆ ಭೇಟಿ ನೀಡಿದಾಗ ನೀವು ಸುತ್ತಮುತ್ತಲಿನ ಕೆಲವು ಸ್ಥಳಗಳಿಗೂ ಕೂಡ ಭೇಟಿ ನೀಡಬಹುದು. ಆ ಸ್ಥಳಗಳು ಯಾವುದು ಎಂದು ನೋಡೋದಾದ್ರೆ, ಉಮಾದೇವಿ ದೇವಾಲಯ ಕರ್ಣಪ್ರಯಾಗದಲ್ಲಿರುವಂತಹ ಇನ್ನೊಂದು ಪ್ರಮುಖ ದೇವಾಲಯ ಇದಾಗಿದೆ. ಹಾಗೆ ಆದಿಬದ್ರಿ, ಸಪ್ತಬದ್ರಿಗಳಲ್ಲಿ ಒಂದಾದ ಪುರಾತನ ದೇವಾಲಯಗಳಲ್ಲಿ ಸಮುಚ್ಚಯ ಕೂಡ ಇದೊಂದಾಗಿದೆ. ಇನ್ನು ಮೂರನೆಯದಾಗಿ ನೋಡೋದಾದ್ರೆ ನಂದಪ್ರಯಾಗ್. ಅಲಕಾನಂದ ಮತ್ತು ನಂದಾಕಿನಿ ನದಿಗಳ ಸಂಗಮವೇ ಈ ದೇವಾಲಯ ಇರುವಂತಹ ಸ್ಥಳ. ಇನ್ನು ನಾಲ್ಕನೆಯದಾಗಿ ನೋಡೋದಾದ್ರೆ ಚೋಪ್ಟಾ, ಮಿನಿ ಸ್ವಿಟ್ಜರ್ಲ್ಯಾಂಡ್ ಎಂದೇ ಖ್ಯಾತವಾದ ಟ್ರೆಕ್ಕಿಂಗ್ ಪ್ರಿಯರಿಗೆ ಸ್ವರ್ಗ ಎಂದು ಹೇಳುವ ಈ ಸ್ಥಳವಾಗಿದೆ. ವೀಕ್ಷಕರೇ, ಕರ್ಣಪ್ರಯಾಗಕ್ಕೆ ನೀವು ಭೇಟಿ ನೀಡುವುದಾದರೆ ಯಾವ ಸಮಯದಲ್ಲಿ ಭೇಟಿ ನೀಡಬಹುದು, ಯಾವ ಸಮಯದಲ್ಲಿ ಭೇಟಿ ನೀಡಿದರೆ ಉತ್ತಮ ಎಂದು ನೋಡೋದಾದರೆ ವೀಕ್ಷಕರೇ, ಪ್ರಕೃತಿ ವಿಕೋಪ ಮತ್ತು ಭೂಕುಸಿತದಂತಹ ಸಾಧ್ಯತೆಗಳಿರುವುದರಿಂದ ಮಳೆಗಾಲವನ್ನು ಜುಲೈನಿಂದ ಆಗಸ್ಟ್ ಮತ್ತು ಅತಿಯಾದ ಚಳಿಗಾಲವನ್ನು ಡಿಸೆಂಬರ್ನಿಂದ ಫೆಬ್ರವರಿ ಹೊರತುಪಡಿಸಿ ಏಪ್ರಿಲ್ನಿಂದ ಜೂನ್ ಮತ್ತು ಸೆಪ್ಟೆಂಬರ್ನಿಂದ ನವೆಂಬರ್ ತಿಂಗಳುಗಳು ಇಲ್ಲಿಗೆ ಭೇಟಿ ನೀಡಲು ಅತ್ಯುತ್ತಮ ಸಮಯವೆಂದು ಹೇಳಲಾಗುತ್ತದೆ. ಹಾಗೆ ಇಲ್ಲಿಗೆ ತಲುಪುವ ಮಾರ್ಗ ಯಾವುದು ಅಂತ ನೋಡೋದಾದ್ರೆ ವೀಕ್ಷಕರೇ, ಕರ್ಣಪ್ರಯಾಗವು ಪ್ರಮುಖ ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಐವತ್ತೆಂಟರ ಮೇಲೆ ಋಷಿಕೇಶ ಮತ್ತು ಬದ್ರಿನಾಥದ ನಡುವೆ ಇದೆ. ಹರಿದ್ವಾರ, ಋಷಿಕೇಶ ಮತ್ತು ಡೇರಾಡೂನ್ಗಳಿಂದ ನಿಯಮಿತ ಬಸ್ಗಳು ಮತ್ತು ಟ್ಯಾಕ್ಸಿಗಳು ಲಭ್ಯವಿದೆ. ಹಾಗೆ ವಿಮಾನ ನಿಲ್ದಾಣಕ್ಕೂ ಕೂಡ ನೀವು ಇಲ್ಲಿಗೆ ಬರಬೇಕಾಗುತ್ತದೆ. ಹಾಗೆ ರೈಲ್ವೆ ಮಾರ್ಗವನ್ನು ನೋಡೋದಾದರೆ ಹತ್ತಿರದ ಪ್ರಮುಖ ರೈಲ್ವೆ ನಿಲ್ದಾಣ ಋಷಿಕೇಶ, ಸುಮಾರು ನೂರ ಎಪ್ಪತ್ತೊಂಬತ್ತು ಕಿಲೋಮೀಟರ್ ಇರುವಂಥದ್ದು. ವೀಕ್ಷಕರೇ, ಕರ್ಣನ ಜೀವನವು ತ್ಯಾಗ, ನೋವು ಮತ್ತು ದುರಂತದಿಂದ ಕೂಡಿದ್ದರೂ ಅವನ ವ್ಯಕ್ತಿತ್ವ ಸದಾ ನಮಗೆ ಸ್ಫೂರ್ತಿದಾಯಕ. ಕರ್ಣಪ್ರಯಾಗಕ್ಕೆ ಭೇಟಿ ನೀಡುವುದು ಕೇವಲ ಒಂದು ಯಾತ್ರೆಯಲ್ಲ, ಅದು ದಾನ ಮತ್ತು ಧರ್ಮದ ಪ್ರತ್ಯೇಕವಾದ ಮಹಾನ್ ಚೇತನಕ್ಕೆ ನಾವು ಸಲ್ಲಿಸುವ ಗೌರವವಾಗಿದೆ. ಈ ಸ್ಥಳದ ಪ್ರಶಾಂತತೆ ಮತ್ತು ಪಾವಿತ್ರತೆ ನಿಮ್ಮ ಮನಸ್ಸಿಗೆ ಖಂಡಿತವಾಗಿಯೂ ಶಾಂತಿಯನ್ನ ನೀಡುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದಂತಹ ಮಾಹಿತಿಯೊಂದಿಗೆ ಬರುತ್ತೇವೆ.